ನೋಡ್ಲೆ, ಒಬ್ರಕ್ಕಿಂತ ಒಬ್ರು ಬಲಾಗ್ಯಾವಿ. ಲಕ್ಷ್ಮಕ್ಕ, ಏನ ಅಯ್ಯವ್ವ ನಿಂದ ಡರೇಸ್? ಹೌದಿಲ್ ಪಾರಿ, ಬಾರಿ ಚಂದ ಕಾಣಕತ್ತೇನವ ನಾ ಇವತ್ತ. ನನಗ ನಂದನ ಎದರ್ ಹತ್ತತ್ ನೋಡು. ಮುದುಮುಳಿ ಮೊಣಕಾಲಿಗೆ 60 ವರ್ಷ ಆಗ್ಯಾವ. ಇದೇನ ಅಯ್ಯವ್ವ ಇದ್ರ ಅವತಾರ? ಐದ್ ಮಂದಿ ಸಸ್ಯಾರ್ ಬಂದಾರ, ಅಂಗಿ ನೋಡ ಅಯ್ಯವ್ವ ಐಕಿದ. ಮ್ಯಾಗೊಂದು ತಳಗೊಂದು ಲಾರಿ ಟೈರ್ ತಂದು ಸಿಗಸ್ಯಾರ ಅನ್ನಂಗಾಗೈತಿ. ನೆದರ್ ಹತ್ತೈತೆ ಐಕಿಗೆ. ಅಯ್ಯೋ ಅಯ್ಯೋ, ಏನ್ ಚಂದ ಕಾಣಕತ್ತಾಳ ಅಯ್ಯವ್ವ. ಆ ಮ್ಯಾಲ ಒಂದು ಪುಗ್ಗ, ತಳಗೊಂದು ಪುಗ್ಗ ಸಿಗಿಸ್ಕೊಂಡ ಅಸಹ್ಯ ಎದಕ್ ಬೇ? ಅರೇ ಲಕ್ಷ್ಮೀ ಅಕ್ಕ, ಪಾರಂದಕ್ಕ, ಮೀನಾಕ್ಷಿಂದಕ್ಕ ಅಕ್ಕ, ನಂದಕ್ಕ ನೋಡ್ರಿ ಮತ್ತೆ ಎಷ್ಟ್ ಚಂದ ಕಾಣ್ಸಾಕ್ ಕುಂತೇನ್ರಿ. ಹೌದ್ಲೇ ಪಾತವ, ಗನ್ನಾ ಚಂದಾಗಿ ನೋಡ್ಲಿ. ನಾಲ್ಕು ಮಕ್ಳಂದ್ರ ಯಾರ್ ನಿಂತಾರ್ಲೇ ಪಾತಿ ನಿನಗ? ಹೋಗ್ಲೇ ಪಾರಿ, ಮದುವೆಗೆ ತಂದ್ರ ಯಾರು ನಂಬಂಗಿಲ್ಲ. ನಾಲ್ಕು ಮಕ್ಕಳು ದೂರ ಹೋತ. ಪಾತವ, ಎಲ್ಲಿ ಹೊಲ್ಸಿ ಅಂಗಿ? ಏನ್ ಚಂದ ಐತಂದಿ ಇದು? ಅರೇ ಮೀನಾಕ್ಷಿಂದ ಅಕ್ಕ, ಎಲ್ಲೇ ಹೊಲಸ್ಕೊಂತೀರಿ ಮತ್ತೆ ಇಂಥದ ಅಂಗಿಗ? ಮತ್ತೆ ಈ ಡ್ರೆಸ್ಗ 300 ರೂಪಾಯಿ ಬಾಡಿಗೆಗ ಕೊಟ್ಟು ತಗೊಂಡ್ ಬಂದೆ ನೋಡ್ರಿ. ಆ 300 ರೂಪಾಯಿ ಬಾಡಿಗೆನಾ? ಯವ್ವ, 300 ರೂಪಾಯಿ ಒಂದ್ ಪತ್ಲ ಬರ್ತಿತ್ತಲ್ಲ ಲೇ ಪಾತಿ, ಇದಕ್ಕೊಳೆ ಬಾಡಿಗೆ ಕೊಟ್ಟಿ. ಅರೇ ಮೀನಾಕ್ಷಿಂದ ಅಕ್ಕ, ನಿಮ್ದ ಬುದ್ಧಿಗ ಎಲ್ಲಿಟ್ಟಿರಿ? ಅಲ್ಲ ರೀ ಲಕ್ಷ್ಮೀಂದ ಅಕ್ಕ, ನಾವ್ ಶ್ರೀಮಂತ ಆಗ್ತೇವ್ರಿ ಮುಂದಿನ ವಾರ. ಮತ್ ಇಂಥದ ಅಂಗಿಗ ಹಾಕೊಂಡ ರೂಢಿಗ ಮಾಡ್ಕೋಬೇಕ ಇಲ್ಲ ರೀ? ಮತ್ತ ತಗೊಳಕ ಹೋಗ್ಬಿಟ್ರ 5000 ರೂಪಾಯಿ ಒಂದ್ ಅಂಗಿಗ ಐತ್ ನೋಡ್ರಿ. ಮತ್ತ ಅದಕ್ಕ ಬಾಡಿಗೆಗ ತಗೊಂಡ್ ಬಂದ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಇಟ್ಕೊಂಡ್ಬಿಟ್ಟಿ. ಎದಕ್ ಬೇಕಾಗಿತ್ತ ಯವ್ವ ಪಾತವ? ನನ್ನಂತದು ಒಂದ್ ಅಂಗಿ ತಗೊಂಡ್ ಸಿಗಾಕೋಬಾರ್ದ ನೀವ? 40 ಡಿಗ್ರಿ ಬಿಸಿಲು ಐತಿ ಯವ್ವ, ಒಳಗೊಂದ್ ಲಂಗ ಬೇ, ಮ್ಯಾಲ ಒಂದ್ ಜಂಪರ್ ಯವ್ವ, ಒಡ್ನಿ, ಮತ್ ತಲಿ ಮೇಲೆ ಒಂದು. ಎದಕ್ ಬೇಕಾಗಿತ್ತ ಯವ್ವ? ಹೌದು ಬಿಡ, ತಲೆ ಮೇಲೆ ಮುಸುಗ್ ಹಾಕೊಂಡು ಉಸುಲ್ ಗಟ್ಟದ. ಅದಕ್ಕ ನಾನು ಒಟ್ಟು ಟಿಪ್ ಟಾಪ್ ಆಗಿ ನೋಡು. ಹ್ಞೂ ಲಕ್ಷ್ಮಕ್ಕರ, ನಾನು ರಾಟಿ ಮರ ಕೊಟ್ಬಿಟ್ಟೆ ರೀ. ಅದ ರೊಕ್ಕದಾಗ ನಾಲ್ಕು ಅಂಗಿ ತಗೊಂಡ್ ನೋಡ್ರಿ. ಇನ್ಮೇಲೆ ಯಾರ್ ಜಂಪರ್ ಹೊಲಿದು ಬೇಡ, ನಾನ ಒಂದೊಂದ್ ಸಾವಿರ ಎರಡೆರಡ್ ಸಾವಿರ ರೂಪಾಯಿ ಜಂಪರ್ ಹೊಲಿಸಿ ಹಾಕೋತೇನಿ. ಮೀನಾಕ್ಷಿ ಬಾರಿ ಚಂದ ಕಾಣಕತ್ತಿಲಿ, ಕುದ್ರಿ ಬಾಲರ ಒಂದ್ ನಂಬರ್ ಆಗೈತಿ. ಹೌದು, ತೆಸ್ಮಾ ಎಲ್ ತಗೊಂಡ್ರಿ ನೀನು ಪಾರಕ್ಕ? ಸೇಮ್ ಅದಾವಲ್ಲ. ಯುವ ಲಕ್ಷ್ಮಕ್ಕ, ನಿಮ್ಮ ಮನೆಗೆ ಬರೋ ಮುಂದ ಬಸ್ ಸ್ಟ್ಯಾಂಡ್ ಒಂದ್ ಹುಡುಗ ಮಾರ್ಕೊಂತ ಹೊಂಟಿದ್ದ. ಹೌದಾ ಲಕ್ಷ್ಮಕ್ಕ? ಇಲ್ಲಿ ನೋಡ, 200 ರೂಪಾಯಿ ಚಸ್ಮಾ 50 ರೂಪಾಯಿ ಕೊಟ್ಟಾನ. ಆ 50 ರೂಪಾಯಿಕ? ಹ್ಞೂ ಲಕ್ಷ್ಮಕ್ಕ, ಇದನ್ನ ಹಾಕೊಂಡ್ರ ಹಗಲಿದ್ದಿದ್ದು ರಾತ್ರಿ ಕಿತ್ತಂತ, ರಾತ್ರಿ ಇದ್ದಿದ್ದು ಹಗಲಕ್ಕತ್ತಂತ. ಹೌದಂತ ಲಕ್ಷ್ಮಕ್ಕ. ತಣ್ಣಗ ಮುಂಜಾನೆ ಎದ್ದು ಬರೇ ಕಂಡ್ಲೆ ಮೂರ್ ಹೊತ್ತು ಉಣ್ಣೋ ಬದ್ಲಿ ಚಸ್ಮಾ ಹಾಕೊಂಡು ರಾತ್ರಿ ಮಾಡಿ ಒಂದ ಹೊತ್ತ ಉಂಡು ಬಿಡ್ತಾನೆ ನಿನ್ನ ಮೇಲೆ. ಅಲ್ಲಿ ಪಾರಿ, ಹೊಟ್ಟಿಗೆ ಏನ್ ತಿಂತಿಲ್ಲ ನೀನು? 40,000 ರೂಪಾಯಿ ಡಬಲ್ ಆಗ ಕೊಟ್ಟಿದಿ. ಆ ಡಬಲ್ ಆಗಿ 80,000 ರೂಪಾಯಿ ಬರ್ತತಿ. ಬೇಕಾ ನಿನಗ ಹೊಟ್ಟಿ ಕಟ್ಟೋದು? ನೆಟ್ಟಗ ಮೂರ್ ಹೊತ್ತು ಉಣ್ಣ. ಅಲ್ಲ ಲಕ್ಷ್ಮಕ್ಕ, ಶ್ರೀಮಂತಿಕೆ ಬಂತಂತ ಹೇಳಿ ನಾವು ನಡೆದು ಬಂದಿದ್ದ ಹಾದಿ ಎಂದು ಮರಿಬಾರ್ದು. ಬೇಕಾದಟ್ಟು ಬರುವಲ್ದಕ್ ರೊಕ್ಕ. ನಾ ಅಂತೂ ಹೆಂಗಿದ್ನಿ ಮೊದ್ಲ ಹಂಗ ಇರಕಿ ನೋಡುವ. ಅದೇನ ಅಂತಾರಲ್ರಿ, ನಾ ಏನ್ ಒಯ್ದು ಪಲ್ಲಕ್ಕಿ ಮೇಲೆ ಕುಂದ್ರಿಸಿದ್ರ ತಿಪ್ಪಿ ನೋಡಿ ಹಾರ್ತಂತ್ರಿ. ಹಂಗೈತ್ ನೋಡಿ ಪಾರಿ ಬಾಳೆ. ದೇವ್ರು ಕೊಡಾಕತ್ತಾನ ಡಬಲ್ ತ್ರಿಬಲ್. ಹಾ, ತಣ್ಣಗ ಮೂರ್ ಹೊತ್ತು ಉಂಡು ಆರಾಮ್ ಇರ್ಬಾರ್ದ್ಯಾಕ? ಯವ್ವ, ನಾ ಅಂತೂ ಮೊದ್ಲಿಂದ ಯಾವ್ದು ಇಟ್ಕೊಳಂಗಿಲ್ಲ ನೋಡ್ಲೆ ಪಾರಿ, ಪೂರ್ತಿ ಬದಲಿನ ಅಕ್ಕನ್ ನಾನ. ಕರೇನವ, ಮನ್ಯಾಗ ಮಾತ್ರ ಒಟ್ಟ ಒಲೆಯಾಗ ಬೆಂಕಿ ಹತ್ತಂಗಿಲ್ಲ ಇನ್ ಮ್ಯಾಲ ನಾವು. ಏನ ಎಲ್ಲ ಆರ್ಡರ್ ಮಾಡೋದು ತರ್ಸೋದು, ಆರ್ಡರ್ ಮಾಡೋದು ತರ್ಸೋದು, ತಿನ್ನೋದು ಇಷ್ಟ ನೋಡುವ. ಹೌದ್ರಿ ಲಕ್ಷ್ಮೀದು ಅಕ್ಕ, ಶ್ರೀಮಂತಗ ಮನ್ಯಾಗ ನೋಡ್ರಿ ಮತ್ತೆ ಅಡ್ಗಿಗ ಮಾಡಂಗಿಲ್ಲ, ಬರೇ ಮಸ್ತಗ ಮೇಕಪ್ ಮಾಡ್ಕೊಂಡು ಹೋಟೆಲ್ನಾಗಿಂದ ತಗೊಂಡ್ ಬಂದ್ ಬಂದ್ ತಿಂತಾರು. ನಾ ಅಂತ್ರ ಇನ್ಮೇಲೆ ಕಬಾಬ್ಗ ಆರ್ಡರ್ ಮಾಡಿ ತಿನ್ನೋದು ಸುಮ್ ಕುಂದರದು ಮಾಡ್ಬಿಡ್ತೇನೆ ನೋಡ್ರಿ. ನಾವು ಒಂದಿಟ್ಟು ಪೋಸ್ಟ್ ಪೋನ್ ಆಗ್ಬೇಕ್ಲೆ ಮುಂದ. ಕರೇನ್ರಿಪ್ಪ, ಬದಲಿಯಾಗಿ ಬದಲಿ ಜೀವನ ಮಾಡಿ ಸಾಯ್ಬೇಕ. ಅಲ್ಲ ಪಾರಿ, ನಿನ್ನೆ ರೊಕ್ಕ ಕೊಟ್ಟೇವಿ, ಇವತ್ತಾಗ್ಲೇ 2 ದಿನ ಆತ್ಲೆ, ನಿನ್ನಿದೊಂದ್ ದಿನ ಇವತ್ತಿಂದೊಂದ್ ದಿನ. ಲಕ್ಷ್ಮಕ್ಕ, ಶ್ರೀಮಂತ ಆಗಕ ಇನ್ನ 5 ದಿನ ಉಳ್ದತಿ. ಯವ್ವ, ನಾ ಅಂತ್ರಿ ಈ ಹಳೆ ಮನಿ ನನ್ ಸಸ್ಯಾರಿಗೆ ಬಿಟ್ಲೆ ಯವ್ವ ಹೊಸಾದೊಂದು ಫಾರ್ಮಕ್ ಹೌಸ್ ಹಾಕೊಂಡ್ಬಿಡ್ತಾನ ನೋಡು. ಲಕ್ಷ್ಮಕ್ಕ, ಫಾರ್ಮಕ್ ಹೌಸ್ ಅಲ್ಲದೆ ಫಾರ್ಮಿಂಗ್ ಹೌಸ್. ಹ್ಞೂ ಮೀನಾಕ್ಷಿ, 10 ಎಕರೆ ಹೊಲ ಹಿಡಿದು ನಡ ಬಟೇಲ್ ಒಂದು ಮನಿ ದೊಡ್ಡದ ಬಂಗ್ಲಾ ಹಾಕಿಸ್ಕೊಂಡು ಸುತ್ತಾಲು ಎಲ್ಲ ಹಣ್ಣಿನ ಗಿಡ ತರಕಾರಿ ಗಿಡ ಹಚ್ಕೊಂಡು ಆರಾಮ್ ಇರ್ತಾನೆ ನೋಡುವ. ಮತ್ತ ಕೊಳೆ ಪಳೆ ತೆಗ್ಯಾಕ ಬರ್ಬೇಕು ನೋಡ್ ನೀವೆಲ್ಲಾರು. ಮತ್ತ ಮಗ ತೆಲಿಗಿಲಿ ಕೆಟ್ಟತನ ಲಕ್ಷ್ಮಕ್ಕ, ನೀನ್ ಹೊಲಕ್ಕ ನಾವ್ಯಾಕ್ ಬರನ್ಬೆ? ಅದ್ರ ಬೇರೆ ನಂದು 40 ಡಬಲ್ ಆಗಿ ಬರ್ತತಿ, ಏನ 80 ಬರ್ತತ್ ನನಗ. ನೀನ್ಕಿಂತ ನಾ ದೊಡ್ಡ ಶ್ರೀಮಂತ ಆಗಿರ್ತೀನಿ, ನಾ ನೀನ್ ಹೊಲಕ್ ಬರ್ತೇನೆ ಕೆಲಸ ಮಾಡಕ. ಆಗ ನೀನ ಹೋಗ. ಅರೇ ಲಕ್ಷ್ಮೀಂದು ಅಕ್ಕ, ನಿಮ್ದಕ್ಕ ಹೊಲಾಗ ಬರಾಕ ನಂಗ ಆಗಂಗಿಲ್ಲ ನೋಡ್ರಿ. ಮತ್ತ ಅಲ್ಲ ರೀ, ವಾರಕ್ಕೊಮ್ಮೆ ಡಬಲ್ ಆಗಿ ರೊಕ್ಕಾಗ ಬರ್ತಿರ್ತೈತಿ, ಮತ್ ನಿಮ್ದ ಹೊಲಕ್ಕ ಯಾಕೆ ಬರ್ತೇವ್ರಿ? ಅಲ್ಲ, ನಡೆದ್ ಬಂದ್ ಹಾದಿ ಬಿಡೋದಿಲ್ಲ ಅಂದಿ. ಹಾ, ಮೊದ್ಲಿಂದ ಕೂಲಿ ಮಾಡ್ಕೊಂತ ಬಂದು ತಿಂದಕ್ಕೆದಿದಿ, ಮತ್ತೇನೀಗ ಶ್ರೀಮಂತಿಗೆ ಬಂತಂತ ಹೇಳಿ ಹೊಲಕ್ ಹೋಗೋದ್ ಬಿಡಕ್ಕೇನ? ಅಲ್ಲ ಲಕ್ಷ್ಮಕ್ಕ, ಇಷ್ಟು ದಿನ ಮಂದಿ ಹೊಲದಾಗ ದುಡ್ದು ದುಡ್ದು ಸಾಕ್ ಬೇಕಾಗೈತ್ ಬೇ ಜಲಮ, ನಮ್ಗೆ ಹುಚ್ಚ ಹಿಡ್ದಿರ್ತೈತಲ್ವೇ ರೊಕ್ಕ ಬಂದಿಂದ ಮಂದಿ ಹೊಲಕ್ ಹೋಗಿ ಕೂಲಿ ಮಾಡಾಕ? ಅದ ನೋಡ್ರಿ ಮತ್ತ ನಮ್ದಕ್ಕ ಮನ್ಯಾಗ ಅನ್ಕರು ಕಬಾಬ್ ಮಾಡಾಕ ಒಂದ್ ಆಳ್ಗ ಇಟ್ಕೊಂಡ್ ಬಿಡ್ತೇನೆ ನೋಡ್ರಿ ನಾ ಅಂತ್ರು. ಲಕ್ಷ್ಮಕ್ಕ, ನಿನಗಂತೂ ಮಿಕ್ಕಿ ಆಳ್ ಬೇಕಂದ್ರ ರೇಣಿ ಬರ್ತಾವ ನಿನ್ ಹೊಲಕ್ಕ. ಹೌದ್ ನೋಡ್ಲೆ ಪಾರವ, ಆಕಿ ಮಾತ್ರ ಬಂದ ಬರ್ತಾಳ. ಪಾಪ ರೇಣಕ್ಕನ ಹಣೆ ಬರ ಹೆಂಗ ಬರ್ತಿದ್ದ ನೋಡ್ ದೇವ್ರು. ಹಾ, ನಮ್ದು ನೋಡಿದ್ರ ಹಾಲಿಲೆ ಬರ್ತಾನ, ಅಕ್ಕಿದ್ ನೋಡಿದ್ರ ಸುಣ್ಣದ ನೀರ್ಲೆ ಬರ್ತಾನ ದೇವ್ರು ಹಣೆ ಬರನ. ಹೌದ್ರಿ ರೇಣುಂದ ಅಕ್ಕ ಅಂತ ಆಕಿ ನೆನಸ್ಕೊಂಡ್ರ ಬಹಳ ಬೇಜಾರ್ಗ ಆಗ್ತೈತ್ ನೋಡ್ರಿ. ಎದಕ್ ತಲಿ ಕೆಡ್ಸ್ಕೊಳ್ಳೋದು, ಮುಂದಿನ ವಾರ ಯಾರ ಒಬ್ರು ಬಿಟ್ಟು ಆಕಿ ರೊಕ್ಕ ಕೊಡ್ಸೋಣಂತ ಪಾಪ. ಲಕ್ಷ್ಮೀಂದು ಅಕ್ಕ, ನಮ್ದಕ್ಕ ಮಾತ್ರ ಮುಂದಿನ ವಾರ ಬಿಡಂಗಿಲ್ಲ ನೋಡ್ರಿ. ನಮ್ದಕ್ಕ 4 ಮಕ್ಕಳು ಸಾಕ್ಬೇಕ್ರಿ, ಮತ್ತ ಒಂದ ವಾರ ಡಬಲ್ ಮಾಡಿದ್ರ ನಮ್ದಕ್ಕ ನಡೆಯಂಗಿಲ್ಲ ನೋಡ್ರಿ. ಮತ್ತ ಹೋಲ್ ಬಿಡು, ಮೀನಾಕ್ಷಿ ಒಂದ್ ಬಿಡಿಸಿ ಆಕಿದ್ ಕೊಟ್ರಾತ್ರ ಏನಿದೆ. ಅಯ್ಯ ಒಳ್ಳೆ ಹೇಳಿದ್ವ ಲಕ್ಷ್ಮಕ್ಕ, ನಿನ್ನಂಗ ಮನಿ ಕಮ್ಗರ ಇಲ್ಲ ಯವ್ವ, ನಮ್ದು ಛತ್ರ ಮನಿ ಐತಿ ಒಲ್ಲೆ ಯವ್ವ, ಮೊದ್ಲ ಬಿಟ್ಟದ್ ಬಿಟ್ಟು ಮನಿ ಹಾಕಿಸ್ಕೋಬೇಕ್ ನಾನ, ಅದಕ್ಕ ನಾ ಮಾತ್ರ ಒಲೆವ. ನೀವ್ ಯಾರ ಬಿಡ್ತಿದ್ರ ಬಿಡ್ರಿ, ಆಕಿಗ್ ಬಿಟ್ಟು ರೇಣಕನ್ ರೊಕ್ಕ ಕೊಡ್ರಿ. ಅಯ್ಯ ನಂದು ಒಂದ್ ತೆಲಿನ ಪಾರಿಗೆ ಬಿಟ್ಟು ಕೊಟ್ಟಾಳ ರೇಣಿ ಈ ವಾರ, ಮುಂದಿನ ವಾರ ಪಾರಿ ಆಕಿಗ್ ಬಿಟ್ಟು ಕೊಡ್ತಾಳ ಅಷ್ಟ. ಯಾಕ ಲಕ್ಷ್ಮಕ್ಕ ನನ್ನ ಯಾಕೆ ಸುತ್ತ ಕಟ್ಕೊಂತಿದಿ? ನಿನಗಟ್ಟ ಪಾಪ ಅನ್ಸಿದ್ರ ನೀ ಬಿಟ್ಟು ಕೊಡು, ನನ್ನ ಓಲೈಸಾಕ್ ಹೋಗ್ಬೇಡ ನೀನ. ಅಲ್ಲ ಪಾರಿ, ಇಂಥದ್ ಯಾಕೆ ಹೊಲಸ್ಗುಣ ಇಟ್ಕೊಂಡಿ? ಮೊದ್ಲ ಮೇಳಾದರು ನಾವ 4 ಮಂದಿ ಹಿಂದಾಗಡೆ ಬಂದಿದಿ ನೀನ. ಅಯ್ಯ ಲಕ್ಷ್ಮಕ್ಕ, ಬಂದು ಬಳ ತೆಗಿತ್ ನಾನ. ರೇಣಿ ಕೊಜ್ಜನ ಬಾಯಿಗೆ ಹತ್ತದ್ ಬೇಡ ಅಂತ ಹೇಳಿ ಗಿಡದಿಂದ ನಿಂತಿದ್ನೇವ ಮುಚ್ಕೊಂಡು. ಹಂಗ್ ಕೇಳಿದ್ರ ಫಸ್ಟ್ ನಾನ ಬಂದಾನಿ. ಬಾರಿ ಹಡಿಬಿಟ್ಟಿ ರೇಣಿಕಿಂತನು ಬಾರಿ ಕೊಜ್ಜ ಹಡಿಬಿಟ್ಟಿದಾಳ ಈಕಿ. ಆಸೆ ಇರ್ಬೇಕು, ದುರಾಸೆ ಇರಬಾರ್ದು. ಅರೇ ಲಕ್ಷ್ಮೀಂದು ಅಕ್ಕ, ರೇಣುಂದು ಅಕ್ಕಾಗ ಚಿಂತಿಗ ಬಿಡ್ರಿ, ಮತ್ತೆ ರೊಕ್ಕ ಬಂದಿಂದ ಏನೇನ್ ಮಾಡ್ಬೇಕಂತ ವಿಚಾರ ಮಾಡ್ರಿ ಅಲ್ಲ. ಪಾತವ, ನಂದಂತ್ರು ಒಂದ್ ಆಸೆ ಐತ್ಲೆ, ಬಿಡೋದ್ ಬಿಟ್ಟು ಫಸ್ಟಿಗೆ ನಾ ಕೆಳಿ ಚಪ್ಲಾರ ಮಾಡಿಸ್ಕೊಂತ ನೋಡು. ಚಪ್ಲಾರ ಓಲ್ಡ್ ಡಿಸೈನ್ ಬಿಡ್ರಿ ಲಕ್ಷ್ಮಕ್ಕ, ನಾ ಅಂತೂ ಲಾಂಗ್ ನೆಕ್ಲೆಸ್ ಮಾಡಿಸ್ಕೊತಾನ ನೋಡ್ರಿ. ಒಂದ್ 3 ತೊಲಿದ್ ಮಾಡಿಸಿದ್ರು ಬೇಸಿ ಬ್ಯಾಡ್ ಬಿಡ್ರಿ, 4 ತೊಲಿದ ಗಟ್ಟ ಬಟ್ಟ ಮಾಡಿಸ್ಕೊಂತಾನಿ. ನಂದಂತ್ರು ನಿಮ್ಕಿಂತ ರೊಕ್ಕ ಹೆಚ್ಚಿಗಿನ ಐತಿ, ಒಂದ್ 10 ತೊಲಿದ ಪಾಟ್ಲಿ ಬಿಲ್ವಾರ ಮಾಡಕ್ ಹಾಕಿ ಬಂದ್ಬಿಡ್ತಾನವ. 2 ತಿಂಗಳದಾಗ ಅಂದ್ರ ನನ್ನ ಪಾಟ್ಲಿ ಬಿಲ್ವಾರ ರೊಕ್ಕ ಮುಟ್ಟ ಹೊಕ್ಕತಿ. ನಮ್ದಕ್ಕ ಅಂತೂ ಒಂದ್ 3 ತೊಲಿದ ಪತ್ತಾಗ ಮಾಡಿಸ್ಕೊತೇನ್ ನೋಡ್ರಿ ಚಂದ. ಮತ್ತ ಒಂದ್ ಜೊತಿಗ ತಂತಿಗ ತೊಡೆಗ ಮಾಡಿಸ್ಕೊಂತೇನ್ರಿ, ಬಹಳ ಆಸೆ ನೋಡ್ರಿ ನಂಗ ಹಾಕೊಳಕ. ಪಾತಿ ನೆನಸ್ಕೊಂಡ್ರ ಮೈ ಜುಮ್ ಅಂತತೆ ಯವ್ವ.
ಅರ್ಧ ತೊಲಿ ಬಂಗಾರ ತಗೊಳಾಕ ನೀಗ್ತಿದ್ದಿದ್ದಿಲ್ಲ, ಈಗ 5-6 ತೊಲಿ ಬಂಗಾರ ತಗೊಳಂಗಾತ್ ನೋಡ್ವಿ. ಯವ್ವ, ದೇವ್ರು ಯಾವಾಗ ಏನು ಹೆಂಗ ಕೊಡ್ತಾನ ಅನ್ನೋದು ಯಾರಿಗೂ ತಿಳಿಲಾರ್ದ. ಹ್ಞೂನ್ರಿ, ಕಟಕ್ ನೀರ್ ಬೀಳಂಗ ಹೊಲ್ದಾಗ ದುಡಿಬೇಕ್, ಮನಿಗ್ ಬಂದ್ ರಾತ್ರಿ ಬೆಳ ಬೆಳ ತನಕ ಜಂಪರ್ ಹೊಲಿಬೇಕ್, ಮತ್ತು ನಮ್ಮ ಅತ್ತಿ ಕೈಯಾಗ ಅಳತಿ ಕೂಳ್ ತಿನ್ಬೇಕ್. ಹೋಗ ಯವ್ವ, ಸಾಕಾಗಿ ಹೋಗಿತ್ತು ಬೇ ಜನಮ. ಯಾವಾಗ ಇದ್ರಲಿಂದ ಮುಕ್ತಿ ಸಿಕ್ಕೈತ ನಂಗಾಗಿತ್ತು. ಮುಕ್ತಿನೂ ಸಿಕ್ತ, ಅದರಿಂದ ಪಾರಾಗಕ ಯುಕ್ತಿನೂ ಸಿಕ್ತ. ಲಕ್ಷ್ಮಕ್ಕ, ಇದೆಲ್ಲ ಅಜ್ಜನ ಮಠಕ್ ಹೋದ್ವಿ, ದರ್ಗಾಕ್ ಹೋದ್ವಿ, ಯವ್ವ ಎಲ್ಲಾ ದೇವ್ರ ಆಶೀರ್ವಾದ ನಮ್ ತಲೆ ಮೇಲೆ ಐತ್ ನೋಡ್ವ. ಹೂನ ಪಾರಿ, ತಿರ್ಕುನ್ ರೂಪದಾಗ ಯವ್ವ ದೇವ್ರ ಬಂದ್ ಸಹಾಯ ಮಾಡ್ಯಾನ ನೋಡ್ ನಮಗ. ಕೊರೇನವ ಪಾಪ, ಅದಕ್ಕ ಒಂದ್ ಕನ್ಯೆ ಹುಡುಕಂದ್ರ ನಾವ ಹಚ್ಕೊಂತಿದ್ದಿದ್ದಿಲ್ಲ. ಪಾಪ ಅಷ್ಟ್ ಮಾಡಿದ್ರು ಮನಸ್ನಾಗ ಇಟ್ಕೊಂಡಿಲ್ಲ ಹುಡುಗ. ಮತ್ ನಮಗ್ ಬಂದು ಗುಪ್ತಲೆ ಹೇಳಿ ನೋಡ್ದೆ, ರೊಕ್ಕನ ಡಬಲ್ ತಿಬಲ್ ಮಾಡ್ಕೊಡಕತ್ತಾನ. ಆದ್ರ ರೇಣಿ ನಶೀಬಿಲ್ ನೋಡ್ವ, ಏನ್ ಮಾಡ್ಬೇಕ? ಅವ್ರವ್ರ ಮಾಡಿದ ಕರ್ಮ ಲಕ್ಷ್ಮಕ್ಕ. ಈ ಪಾರಂದ ಅಕ್ಕ ಅಂದ ಭಾಳ ಆತ್ ನೋಡ್ರಿ. ಮತ್ತ ಟಿಕೆಟ್ ಇಂದ ತಾ ಬಂದ ಮತ್ತ ಪಾಪ ರೇಣುಂದ ಅಕ್ಕದ ಮ್ಯಾಗ ಹಾಕಿ ಕುಂತಾರು. ಮತ್ ಈಗ ಹೇಳ್ತಾರು ಮಾಡಿದ ಕರ್ಮ ಅಂತ. ಹಂಗ ಕೇಳಿದ್ರ ಇವ್ರಗ ಹತ್ಬೇಕ್ರಿ ಕರ್ಮಾಗ. ಮುಚ್ಚಲೆ ಬಾಯಿ ಪಾರಿ, ಮಾಡ್ದರ್ ಪಾಪ ಆಡ್ದರ್ ಬಾಯಾಗಂತ. ಎದಕ್ ಬೇಕು ನಿನಗ? ಆಗ ಯವ್ವ, ನನಗೆ ಎದಕ್ ಬೇಕ? ನನ್ ರೊಕ್ಕ ಡಬಲ್ ಆದ್ರ ಸಾಕಾಗೈತಿ ಬೇ. ಲಕ್ಷ್ಮಕ್ಕ, ಯವ್ವ, ನಮ್ ಹುಡುಗ ಒಂದು ಬೈಕ್ ಬೇಕಂತ ಯವ್ವ, ಲೋನ್ ಮಾಡಿ ತಗೊಳಕ್ ಓಡಾಡಕ್ ಕುಂತಾನ. ಡಬಲ್ ತಿಬಲ್ ಆಗಿ ಬಂತಂದ್ರ ಎದಕ್ ಬೇಕು ಬೇ ನಮಗ್ ಲೋನು? ರೊಕ್ಕ ರೊಕ್ಕ ಕೊಟ್ಟು ನನ್ನ ಮಗಗ್ ಬೈಕ್ ಕೊಡಿಸ್ತಾನವ. ನನ್ನ ಗಂಡರ ಕಟಗ್ ನೀರ್ ಬಿಡಂಗ್ ದುಡಿತೈತೆ, ಮುಂಜಾನೆ ಸಂಜೆ ಮಟ ಬಸ್ನಾಗ ಓಡಾಡ್ತೈತಿ. ಅವಂಗಂತ್ರು ಒಂದ್ ಕಾರ ಕೊಡಿಸ್ತಾನವ. ನಾ ಅಂತರು ಮೀನಾಕ್ಷಿ, ಇನ್ನು ಮೇಲೆ ಏನಿದ್ರು ನಮ್ದು PC ಕಾರ್ನಾಗ ಓಡಾಡುದು. PC ಕಾರ? ಹ್ಞೂನ್ಲೇ ಪಾರಿ, ಕಾರ್ನಾಗ ಏನ ತಣ್ಣಂದ್ ಗಾಳಿ ಬರ್ತತಂತ, PC ಹಚ್ಚಿರ್ತಾರಂತ ಒಳಗ. ಯವ್ವ, ರೊಕ್ಕ ಇದ್ದಾರು ಏನ್ ಬೇಕಾದ್ ಹಚ್ತಾರ್ಬೇ. ನಾ ಅಂತೂ ಲಕ್ಷ್ಮೀಂದು ಅಕ್ಕ ಒಂದ್ 10 ಟಾಟಾ ಏಸಿಗ ಖರೀದಿ ಮಾಡಿಬಿಡ್ತೇನೆ ನೋಡ್ರಿ. ನಮ್ ಗಂಡಂದ ಓನರ್ ಮಾಡಿ ಕುಂದರ್ಸಿ ಕುಂತಲ್ಲೇ ದುಡಸ್ತೇನ್ರಿ. ಇನ್ನು ಶ್ರೀಮಂತರು ಏನೇನ ಮಾಡ್ತಾರ್ಲೇ ಪಾತವ, ನಮಗ ಗೊತ್ತಿಲ್ಲ. ಅಯ್ಯ, ಅದಕ್ಕೆ ತಲೆ ಕೆಡ್ಸ್ಕೊಂತೀಯ ಲಕ್ಷ್ಮಕ್ಕ? ನಮ್ ವ್ಯೂವರ್ಸ್ ಕಮೆಂಟ್ ಮಾಡಿ ಹೇಳ್ತಾರ. ಹೌದನ? ನನ್ನ ಆತ್ಮೀಯ ವೀಕ್ಷಕರೇ, ದುಡ್ಡು ಬಂದಿಂದ ನಾವು ಇನ್ನೂ ಏನೇನ್ ಮಾಡ್ಬೋದು ಅನ್ನೋದು ಸ್ವಲ್ಪ ಐಡಿಯಾ ಇದ್ರೆ ನಮ್ ಕಮೆಂಟ್ ಮೂಲಕ ತಿಳಿಸ್ರೆ. ಹಂಗ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.